ನೆಕ್ಸ್ಟ್ ನಾವು ಒಂದ್ ಮರಿನ ಸ್ಲಾಟ್ರಿಂಗ್ ಮಾಡಿದಾಗ ಅದು ಎಷ್ಟು ಪರ್ಸೆಂಟೇಜ್ ಹೀಲ್ಡ್ ಬರುತ್ತೆ, ವೇಸ್ಟೇಜ್ ಎಷ್ಟು ಹೋಗುತ್ತೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಸೊ ನೋಡಿ, ಇಲ್ಲಿ live weight versus carcass calculation ಆಗ್ತಾ ಇದೆ. ಸೊ ಜೀವಂತ ಮರಿ ತೂಕ ಆಗ್ತಾ ಇದೀವಿ. ಜೀವಂತ ಫೀಮೇಲ್ ಮರಿ ಇದು, ಹೆಣ್ಣು ಮರಿ. ಸೊ ಇದು ಅಪ್ರಾಕ್ಸಿಮೇಟ್ಲಿ 30 ಕೆಜಿ 680 ಗ್ರಾಮ್ ಇದೆ. ಸೊ ನಂತರ ಇದು ಕಟಿಂಗ್ ಆದ್ಮೇಲೆ, ಇದು ಕಟಿಂಗ್ ಆಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್, ಇದು ಕಾರ್ಕಸ್ ಎಷ್ಟಿದೆ ಅಂದ್ರೆ 15 ಕೆಜಿ ಬಂದಿದೆ ಪ್ಯೂರ್ ಮಟನ್. ಸೊ 15 ಕೆಜಿ ಪ್ಯೂರ್ mutton ಇದೆ. ಇದರ ಲಿವರ್ ಅಫಲ್ ಮೀಟ್ ಬಂದ್ಬಿಟ್ಟು ಲಿವರ್ ನಿಮಗೆ 920 ಗ್ರಾಮ್ ಇದೆ. ಟೋಟಲ್ 15 ಕೆಜಿ 200 900. ಇಷ್ಟು ತಲೆ ಮತ್ತೆ ಕಾಲು ವೇಟ್ ಆಗ್ತಿದೆ. ತಲೆ ಬಂದ್ಬಿಟ್ಟು ನಿಮಗೆ 1 ಕೆಜಿ 860 ಗ್ರಾಮ್ ಸಿಕ್ಕಿದೆ ಇಲ್ಲಿ. ಸೊ ಕಾಲು ಪಾಯ ಬಂದ್ಬಿಟ್ಟು 4ರಿಂದ 840 ಗ್ರಾಮ್ ಸಿಕ್ಕಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಬೋಟಿ ವೇಟ್ ಆಗ್ತಾ ಇದ್ದಾರೆ. ಈಗ ಅಪ್ರಾಕ್ಸಿಮೇಟ್ಲಿ 2 ಕೆಜಿ, 2 ಕೆಜಿ ಅಷ್ಟು ವೇಟ್ ಇದೆ. ನೆಕ್ಸ್ಟ್, ಸೊ ಈಗ ಕಟ್ಟಾಗಿರುವಂಥ ಒಂದು ಮರಿಯ ಈಲ್ಡ್ ರಿಪೋರ್ಟ್ ನೋಡ್ಬೋದು ಇಲ್ಲಿ. ಸೊ ಜೀವಂತ ಲೈವ್ ಮರಿ ಬಂದ್ಬಿಟ್ಟು 30 ಕೆಜಿ 600 ಇತ್ತು. ಕಾರ್ಕಸ್ ನಿಮಗೆ 15 ಕೆಜಿ 900 ಗ್ರಾಮ್ ಬಂದಿದೆ. ಹೆಡ್ ತಲೆ ಮಾಂಸ ಬಂದ್ಬಿಟ್ಟು 1 ಕೆಜಿ 860 ಗ್ರಾಮು, ಪಾಯ ಲೆಗ್ ಬಂದ್ಬಿಟ್ಟು ನಿಮಗೆ 840 ಗ್ರಾಮು, ಬೋಟಿ 2 ಕೆಜಿ ಸಿಕ್ಕಿದೆ. ಟೋಟಲ್ ಒಂದು ಮರಿಯಿಂದ ನಿಮಗೆ ಯೂಸಬಲ್ ಈಲ್ಡ್ ಟೋಟಲ್ ಸಿಕ್ಕಿರೋದು ಕಾರ್ಕಸ್ಸು, ಹೆಡ್ಡು, ಲೆಗ್ಗು, ಬೋಟಿ ಸೇರಿ 20 ಕೆಜಿ 600 ಗ್ರಾಮ್ ಸಿಕ್ಕಿದೆ. ಆಲ್ಮೋಸ್ಟ್ ನಿಮಗೆ 67% ಅಷ್ಟು ಈಲ್ಡ್ ಸಿಕ್ಕಿದೆ. ಈ ಒಂದು ರಿಪೋರ್ಟ್ ಬಂದ್ಬಿಟ್ಟು ಇವಾಗ ಸ್ಲಾಟರಿಂಗ್ ಆಗಿರೋ ಒಂದು ಮರಿಯ ಒಂದು ರಿಪೋರ್ಟ್. ಸೊ ಇದು ಮರಿಯಿಂದ ಮರಿಗೆ ವೇರಿಯೇಬಲ್ ಆಗುತ್ತೆ. ನಿಮಗೆ ಮಟನ್ ಕಟ್ ಮಾಡಿದ್ಮೇಲೆ ಯಾವ ವೇಟಲ್ಲಿ ಸಿಗುತ್ತೆ ಅಂತ ನೋಡಿದ್ವಿ. ಈಗ ನಾವು ಯಾವ ಪ್ರೈಸಲ್ಲಿ ಸಿಗುತ್ತೆ, ಯಾವ ಪ್ರೈಸ್ಗೆ ಪರ್ಚೇಸ್ ಮಾಡಿದ್ರೆ ಯಾವ ಪ್ರೈಸಲ್ಲಿ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇವಾಗ ನಮಗೆ ಲೈವ್ ವೇಟ್ ಗೋಟ್ ಬಂದ್ಬಿಟ್ಟು 30 ಕೆಜಿ 600 ಗ್ರಾಮ್ ಇದೆ. ನಾವು 300 ರೂಪಾಯಿ ಬಂದು ಪರ್ಚೇಸ್ ಮಾಡಿದ್ರೆ 30 ಕೆಜಿ 600 ಗ್ರಾಮ್ಗೆ 9180 ರೂಪಾಯಿ ಆಗುತ್ತೆ. 9180 ರೂಪಾಯಿ ಟೋಟಲ್ ನಮ್ಮ ಪರ್ಚೇಸ್ ರೇಟ್ ಆಯಿತು. ಅದರಲ್ಲಿ ಮಟನ್ ಎಷ್ಟಾಯಿತು, ತಲೆಕಾಲು ಎಷ್ಟಿತ್ತು ಅಂತ ತಿಳ್ಕೊಳ್ಳೋದಾದ್ರೆ, ಮಾರ್ಕೆಟ್ ರೇಟ್ ಬಂದ್ಬಿಟ್ಟು ತಲೆಕಾಲು ಬೋಟಿಗೆ 1500 ರೂಪಾಯಿ ಇದೆ. ಸೊ 9180ರಲ್ಲಿ 1500 ರೂಪಾಯಿ ಮೈನಸ್ ಮಾಡಿದ್ರೆ 7680 ರೂಪಾಯಿ ಆಯಿತು. ಈ 7680 ರೂಪಾಯಿ ಬಂದ್ಬಿಟ್ಟು ಮಟನ್ ರೇಟ್ ಆಗುತ್ತೆ. 7680, ನಮಗೆ ಇಲ್ಲಿ ಮಟನ್ ಸಿಕ್ಕಿರೋದು 15 ಕೆಜಿ 900 ಗ್ರಾಮು. ಈ 7680 ರೂಪಾಯಲ್ಲಿ 15 ಕೆಜಿ 900 ಗ್ರಾಮ್ನ ಡಿವೈಡ್ ಮಾಡಿದ್ರೆ ಪರ್ ಕೆಜಿ ಮಟನ್ ನಮಗೆ 438 ರೂಪಾಯಿ ಬಿತ್ತು. ಅಫಲ್ ಮೀಟ್ ಲೈಕ್ ತಲೆ, ಕಾಲು, ಬೋಟಿ ನಮಗೆ 1500 ರೂಪಾಯಿ ಬಿತ್ತು ಆ ಸೆಟ್ಟು. ಸೊ ಇನ್ನು ಮಟನ್ ಈಲ್ಡ್ ಬಂದ್ಬಿಟ್ಟು ಮರಿಯಿಂದ ಮರಿಗೆ ಚೇಂಜ್ ಆಗ್ತಾ ಇರ್ತದೆ. ಇನ್ನು ಪ್ರೈಸ್, ಮರಿ ಪ್ರೈಸ್ ತಕ್ಕನಾಗೆ ಮಟನ್ ರೇಟ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ಈ ಕ್ಯಾಲ್ಕುಲೇಷನ್ ಬೇಸಿಸ್ ಫಾರ್ಮ್ಯಾಟ್ ನಿಮಗೆ ಕೊಟ್ಟಿದ್ದೀನಿ. ಸೊ ಇದ್ರ ಬೇಸಿಸ್ ಮೇಲೆ ಪ್ರತಿಯೊಂದು ಚೇಂಜ್ ಆಗ್ತಾ ಇರುತ್ತೆ. ಸೊ ಇದೇ ಥರ ಮೋರ್ ಇನ್ಫಾರ್ಮೇಷನ್ ಆಗಿ ನಮ್ಮ Vistara Goat and Sheep Traders ಪೇಜ್ನ follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.